ಮಕ್ಕಳು ಶಾಲೆಗೆ ಹೋಗೋದನ್ನ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ನೆನಪಿರ್ಲಿ, ಇದು ಅವ್ರ ಹಕ್ಕು. ಸರ್ಕಾರದ ಕಡ್ಡಾಯ ಶಿಕ್ಷಣ ನೀತಿ ಪ್ರಕಾರ ಆರು ವರ್ಷದಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳು ಉಚಿತವಾಗಿ ಶಿಕ್ಷಣ ಪಡಿಬೋದು. ಈ ಹಕ್ಕನ್ನ ಅವ್ರಿಗೆ ಕೊಡಿಸೋದು ನಮ್ಮೆಲ್ಲರ. ಈಗ ಎಲ್ಲ ಮಕ್ಕಳು ಸುಲಭವಾಗಿ ಶಾಲೆಗೆ ಹೋಗಿ, ಮಕ್ಕಳನ್ನ ಹತ್ರದಲ್ಲಿರೋ ಯಾವ್ದಾದ್ರೂ ಶಾಲೆಗೆ ಕಳಿಸಿ, ಅವ್ರ ಭವಿಷ್ಯನ ರೂಪಿಸಿ. ಇದು ನಮ್ಮೆಲ್ಲರ ಜವಾಬ್ದಾರಿ. ಶಿಕ್ಷಣವೇ ಶಕ್ತಿ ಅಲ್ವಾ?
ಎರಡು ಸಾವಿರದ ಇಪ್ಪತ್ತನೇ ಅನಾಲಿಸಿಸ್ ಪ್ರಕಾರ ಒಬ್ಬ ಸಾಧಾರಣ ಗುಮಾಸ್ತ ತನಗೆ ಬರೋ ಸಂಬಳದಲ್ಲಿ ನಲವತ್ತು ಪರ್ಸೆಂಟ್ ಮಕ್ಕಳ ಎಜುಕೇಷನ್ಗೆ ಖರ್ಚು ಮಾಡಿ ಸಾಲ್ಗಾರ ಆಗ್ಬಿಟ್ಟಿದ್ದಾನೆ. ಇದ್ರ ಕಾರಣ ಏನು ಗೊತ್ತಾ ಮೇಡಮ್? ಹ್ಞೂ ಮಕ್ಕಳು ಬಸ್ ಹತ್ತಿದ್ರೆ ರೆಂಟು, ಕ್ಲಾಸಲ್ಲಿ ಕುಂತ್ರೂ ರೆಂಟು, ಗ್ರೌಂಡಲ್ಲಿ ಆಡಿದ್ರೂ ರೆಂಟು, ಕ್ಯಾಂಟೀನಲ್ಲಿ ತಿಂದ್ರೂ ರೆಂಟು, ಕೊನೆಗೆ ಆನ್ಲೈನ್ಗೂ ರೆಂಟು. ಈ ರೆಂಟ್ನ ಕಟ್ಟಿ ಕಟ್ಟಿ ಪೇರೆಂಟ್ ಪೇ ಎ ರೆಂಟ್ ಆಗ್ಬಿಟ್ಟಿದ್ದಾನೆ. ಶಿಕ್ಷಣ ಅನ್ನೋದು ವ್ಯಾಪಾರ ಆಗಬಾರ್ದು. ಗೌರ್ಮೆಂಟ್ ಸ್ಕೂಲ್ ಆದರೂ ಪ್ರೈವೇಟ್ ಸ್ಕೂಲ್ ಆದರೂ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಉಚಿತ ಹಾಗೂ ಸಮಾನ ಶಿಕ್ಷಣ ಸಿಗಬೇಕು. ಎಲ್ಲ ಖಾಸಗಿ ಶಾಲೆಗಳನ್ನ ಸರ್ಕಾರಿ ಶಾಲೆಯಾಗಿ ಇವತ್ತಿಂದನೇ ಮಾಡಿ. ಯಾಕೆ ಅಂದರೆ ನಾಳೆಯಿಂದ ಯಾವ ತಂದೆ ತಾಯಿ ಕೂಡ ತಮ್ಮ ಮಕ್ಕಳು ಓದ್ಗೆ ಸಾಲ ಮಾಡಬಾರ್ದು. ಓದು ಮಕ್ಕಳ ಭವಿಷ್ಯ ಆಗಬೇಕು, ಭಾರ ಆಗಬಾರ್ದು.
ಅಂಕಿ ಸಂಖ್ಯೆಯಲ್ಲಿ ಜೀವನ ಕಟ್ಟೋಕ್ಕಾಗಲ್ಲ, ತಿಳುವಳಿಕೆಯಿಂದ ಕಟ್ಟಬೇಕು. ನಿನಗೆ ಜನ್ಮ ಕೊಟ್ಟ ನಿನ್ನ ತಂದೆ ತಾಯಿ ನಿನ್ನ ಜೀವಶಾಸ್ತ್ರ. ರುಚಿ ರುಚಿಯಾಗಿ ಅಜ್ಜಿ ಕೈಯಲ್ಲಿ ತಿನ್ನೋ ಊಟ ರಸಾಯನಶಾಸ್ತ್ರ. ಕತ್ಲಾದ್ಮೇಲೆ ನೀನು ದೀಪ ಹಾಕ್ತೀಯ, ಭೌತಶಾಸ್ತ್ರ. ನೀನು ವಾಸವಾಗಿರೋ ಮನೆ, ನಿನ್ನ ಊರು ಭೂಗೋಳ. ಇಲ್ಲಿಂದ ಹೊರಗೆ ಹೋದ್ಮೇಲೆ ಈ ಶಾಲೆ ನಿನ್ನ ಚರಿತ್ರೆ. ಎರಡು ಸಾವಿರ ವರ್ಷಗಳ ಇತಿಹಾಸ ಇರೋ ಭಾಷೆ ಕನ್ನಡ ನಿನ್ನ ತಾಯಿ. ಇಷ್ಟೆಲ್ಲ ವಿಷಯಗಳು ಒಟ್ಟೊಟ್ಟಿಗೆ ಕೈ ಹಿಡ್ಕೊಂಡು ಜೊತೆ ಜೊತೆಯಾಗಿ ಸಾಕ್ತವೆ ನಿನ್ನ ಗೆಳೆಯರ ಹಾಗೆ. ಈಗ ಹೇಳು, ಈ ಗೆಳೆಯರಲ್ಲಿ ನಿನಗೆ ಯಾರು ಬೇಡ, ಯಾಕೆ ಬೇಡ? ಇವತ್ತಿಂದ ನಿನಗೆ ನಾನ್ ಪಾಠ ಮಾಡ್ತೀನಿ, ಕಲಿತೀಯಾ?
ಕಲಿತೀನಿ ಮೇಷ್ಟ್ರೆ.
ನನ್ನ ಶಾಲೆ, ಅಕ್ಷರ ಎದೆಗೆ ಬಿತ್ತಿದ ಶಾಲೆ, ಪ್ರಜ್ಞೆಯ ತಲೆಗೆ ನೂಕಿದ ಶಾಲೆ, ಬದುಕುವ ದಾರಿ ತೋರಿದ ಶಾಲೆ, ಎಲ್ಲರನ್ನು ಪ್ರೀತಿಸು ಎಂದು ಕಲಿಸಿದ ಶಾಲೆ, ತಾಯ್ನುಡಿ ದೇವನುಡಿ ಎಂದ ಶಾಲೆ. ಈ ತಾಯಿಗೆ, ನನ್ನ ಕನ್ನಡ ತಾಯಿಗೆ ನಾನು ಚಿರಋಣಿ.
ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ, ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ, ಚುಕ್ಕಿ ಗಲ್ಲದ ಚುಕ್ಕಿ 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 ಗಲ್ಲದ ಅಂದದ ಚುಕ್ಕಿ ಚುಕ್ಕಿ.
ನೇಸರ ಇರದೆ ಏತಕ್ಕೆ ಮುಗಿಲು.
ಬೇಸರದಲ್ಲಿ ತಾಯಿಯ ಮಡಿಲು.
ಜಾಗೋರೆ ಜಾಗೋ ಜಾಗೋ, ಚೂರು ಬದಲಾಗೋ, ಬೇಟೆಯಾಡೋ ಸಿಂಹ ಮಲಗಿದರೆ ಹೇಗೋ. ಜಾಗೋರೆ ಜಾಗೋ ಜಾಗೋ, ಜ್ವಾಲಾಮುಖಿಯಾಗೋ, ವೈರಿಗಳ ಮೇಲೆ ಮಿಂಚಂತೆ ನುಗ್ಗೋ. ತಾಯಿ ಪ್ರೀತಿ ಮುಂದೆ ಮೂರು ಲೋಕ ಹಿಂದೆ, ಅವಳ ಹೆಜ್ಜೆ ಗುರುತು ಅನುಸರಿಸೋ ಅನುಕರಿಸೋ. ಜಗವು ಏನೇ ಅನಲಿ ಅದರ ಚಿಂತೆ ಬೇಡ, ಜಗವ ತೋರಿದವಳ ಪರಿಗಣಿಸೋ ಹೆಸರುಳಿಸೋ.
ಕೋರ್ಟ್ ಹತ್ರ ಬರ್ತೀಯನಪ್ಪ?
ಎಲ್ಲರ ಹಣೆಗೆ ಲೇಖನಿ ಹಿಡಿಯುವ ಸೃಷ್ಟಿಕರ್ತ ಬ್ರಹ್ಮ, ಅಂತ ಬ್ರಹ್ಮನ ಸೃಷ್ಟಿ ಹಿಂದೆಯೂ ಇರುವಳೊಬ್ಬ ಅಮ್ಮ. ಜಾಗೋರೆ ಜಾಗೋ ಜಾಗೋ, ಜ್ವಾಲಾಮುಖಿಯಾಗೋ, ವೈರಿಗಳ ಮೇಲೆ ಮಿಂಚಂತೆ ನುಗ್ಗೋ.
Let's go.
ಸುಡುವ ಕೆಲಸಕ್ಕಷ್ಟೇ ಸೂರ್ಯ ನಿಗದಿ ಅಲ್ಲ, ಬೆಳಗೋ ಹೊಣೆಯು ಕೂಡ ಅವನಿಗಿದೆ ಜಗದಲ್ಲಿ. ಪೆಟ್ಟು ತಿಂದ ಮೇಲೆ ಕಲ್ಲು ಒಂದು ಶಿಲೆಯು ಚಲಿಸೋ ಸಮಯ ಕಲಿಸೋ ಪಾಠವಿದು ಬದುಕಿನಲ್ಲಿ. ಅಲೆಗಳಿಗೆ ಸೋಲ ಮರಳಾಗಬೇಡ, ಬೆಟ್ಟದಂತೆ ನಿಲ್ಲೋ, ತಲೆ ಎತ್ತಿಕೊಂಡು ಭುಜ ತಟ್ಟಿಕೊಂಡು ರಾಜನಂತೆ ಬಾಳೋ. ಜಾಗೋರೆ ಜಾಗೋ ಜಾಗೋ, ಚೂರು ಬದಲಾಗೋ, ವೈರಿಗಳ ಮೇಲೆ ಮಿಂಚಂತೆ ನುಗ್ಗೋ.
ಎಲ್ಲೋ ಜಿನುಗಿರುವ ನೀರು ಎಲ್ಲೋ ಝರಿಯಾಗಿ ಹರಿದು ಎಲ್ಲೋ ಸಾಗರವ ಸೇರೋ ಪ್ರೀತಿ ಏನಿದು? ಎಲ್ಲೋ ರವಿ ಬರುವ ಸಮಯ ಎಲ್ಲೋ ಹೂ ಅರಳೋ ಸರಸ ಎಲ್ಲೋ ಚಿಲಿಪಿಲಿಯ ಭಾವವು. ಮುಂಜಾನೆ ಮಂಜು ಹನಿ ಭೂಮಿಲಿ ತಂಪಾಗಿ ತೀಡಿರುವ ಪ್ರೇಮ, ಕೆಂಪಾದ ಕಿರಣ ತುಸು ಹಾಯಾಗಿ ಭುವಿ ಮುತ್ತಿಟ್ಟ ಕಿವಿಗೊಟ್ಟು ಪ್ರೇಮ. ಬೆಳ್ಳಿ ಬೆಳಕನ್ನು ಹೀರಿ ಸೊಂಪಾಗಿ ಹೂಬಿರಿದು ನಕ್ಕಂತ ನಗುವಲ್ಲಿ ಪ್ರೇಮ, ಹಚ್ಚ ಹಸಿರನ್ನು ತೂರಿ ಕಂಪಾಗಿ ಹೊನಗಲು ಪರಿಮಳವೇ ಹೊನಲಾಗಿ ಪ್ರೇಮ. ದಿನ ಬೆಳಗಿನ ನೀ ಸವಿಗನಸುಗಳು ಚೀಕಾಡೋ ಒಲವಿದು ಪ್ರೇಮ, ಹೊಸ ಲೋಕದಲ್ಲಿ ಸವಿ ಭಾವಗಳು ನಲಿ ನಲಿಯುತ್ತ ಜಿಗಿದಿದೆ ಪ್ರೇಮ. ಎಲ್ಲೋ ಜಿನುಗಿರುವ ನೀರು ಎಲ್ಲೋ ಝರಿಯಾಗಿ ಹರಿದು ಎಲ್ಲೋ ಸಾಗರವ ಸೇರೋ ಪ್ರೀತಿ ಏನಿದು? ಎಲ್ಲೋ ರವಿ ಬರುವ ಸಮಯ ಎಲ್ಲೋ ಹೂ ಅರಳೋ ಸರಸ ಎಲ್ಲೋ ಚಿಲಿಪಿಲಿಯ ಭಾವವು.
ಚಾಲೆಂಜ್ ಪ್ರಕಾರ, ನೀವು ಒಪ್ಕೊಂಡಿದ್ದ ಪ್ರಕಾರ ನಾಳೆನೇ ನಿಮಗೆಲ್ಲ ಟೆಸ್ಟ್. ನಾಳೆ ಟೆಸ್ಟಲ್ಲಿ ನಿಮ್ಗಳ ಯೋಗ್ಯತೆ ಏನು ಅಂತ ಗೊತ್ತಾಗುತ್ತೆ.
ಏನ್ರಿ ನೀವು ಹೇಳೋದು? ನೀವು ಕೊಡೋ ಟೆಸ್ಟ್ ಇಂದ ನಮ್ ಯೋಗ್ಯತೆ ಹೇಳಿದ್ದೀರಾ?
ಅಲ್ಲ ರೀ, ನೀವ್ ಹೇಳ್ಕೊಟ್ಟಿದ್ದಿನ ನಾವ್ ಕಲೀಲಿಲ್ಲ ಅಂದ್ ಮಾತ್ರಕ್ಕೆ ನಾವ್ ಜೀವನದಲ್ಲಿ ಏನೂ ಸಾಧಿಸೇ ಇಲ್ಲ ಅಂತನಾ?
ನೋಡಿ, ನಾನು ಇಂಜಿನಿಯರ್ ಆಗ್ಬೇಕು ಅನ್ಕೊಂಡಿದ್ದು ನಿಜ, ಆಗ್ಲಿಲ್ಲ. ಆದ್ರೆ ಪ್ರಾವಿಷನ್ ಸ್ಟೋರ್ ಮಾಡ್ದೆ, ಲಕ್ಷಾಂತರ ರೂಪಾಯಿ ದುಡ್ದೆ. ನನ್ನ ಯೋಗ್ಯತೆಗೆ ಏನ್ರಿ ಕಡಿಮೆ ಆಗಿದೆ?
ಮಕ್ಕಳು ಓದ್ಲಿ ಅನ್ನೋ ಹಠಕ್ ಬಿದ್ದು ಇಲ್ಲಿಗೆ ಬಂದ್ರೆ ನೀವು ನಮ್ಮ ಯೋಗ್ಯತೆ ಅಳೆಯೋ ಮಾತಾಡ್ತೀರೇನ್ರಿ? ನೋಡಿ, ಅವರವರ ಶಕ್ತಿ ಅವರವರ ಯೋಗ್ಯತೆನ ಬೆಳೆಸೋದು ನೀವು ಕೂಡ ಈ ಟೆಸ್ಟ್ ಎಕ್ಸಾಮ್ಗಳಲ್ಲ.
ಹೌದು ಹೌದು.
ನಾನೇನು ಹೇಳಬೇಕು ಅಂತ ಅನ್ಕೊಂಡಿದ್ದೆ ಅದನ್ನು ನೀವೇ ಹೇಳ್ಬಿಟ್ರಿ. ಒಬ್ಬ ಆಂಟ್ರಪ್ರಿನರ್ ಇದ್ದಾನೆ, ಅವನಿಗೆ ಇಂಗ್ಲೀಷ್ ಲಿಟ್ರೇಚರ್ ಅವಶ್ಯಕತೆ ಇಲ್ಲ. ಒಬ್ಳು ಡಾನ್ಸರ್ ಇದ್ದಾಳೆ, ಅವಳು ಕೆಮಿಸ್ಟ್ರಿ ಬೇಕಾಗಿಲ್ಲ. ನಿಮ್ಮ ಮಕ್ಕಳಲ್ಲಿ ಅಥ್ಲೆಟ್ಸ್ ಇದ್ದಾರೆ, ಅವ್ರಿಗೆ ಫಿಸಿಕಲ್ ಫಿಟ್ನೆಸ್ ಬೇಕು, ಫಿಸಿಕ್ಸ್ ಅಲ್ಲ. ಮಾರ್ಕ್ಸ್ ಚೆನ್ನಾಗಿ ತೆಗೆದ್ರೆ ಒಳ್ಳೇದೇ, ತೆಗಿಲಿಲ್ಲ ಅಂದ್ರೆ ಅವ್ರ ಸೆಲ್ಫ್ ಕಾನ್ಫಿಡೆನ್ಸ್ನ ದೂರ ಮಾಡಬೇಡಿ, ಅವ್ರನ್ನ ಜಡ್ಜ್ ಮಾಡಬೇಡಿ. ನೀವು ನಂಬಿರೋದು ನೀವು ನಿಮ್ಮ ಮಕ್ಕಳ ಮೇಲೆ ಹೇರಿರೋ ಕನಸನ್ನ, ನಾನು ನಂಬಿರೋದು ಅವ್ರು ಕಂಡಿರೋ ಕನಸನ್ನ. ಎಕ್ಸಾಮ್ ಹೆಸರಲ್ಲಿ ಅವ್ರ ಕನ್ಸುಗಳನ್ನ ದೂರ ಮಾಡಬೇಡಿ. ನೀವು ನಿಮ್ಮ ಮಕ್ಕಳು ಚೆನ್ನಾಗಿ ಆಡ್ತಾರೆ ಹಾಡ್ತಾರೆ ಅಂತ ಕೋಚಿಂಗ್ ಕೊಡಿಸ್ತೀರಾ, ಎಸ್ ಎಸ್ ಎಲ್ ಸಿಗೆ ಬಂದ್ಮೇಲೆ ಎಲ್ಲ ಕಟ್ ಮಾಡಿಬಿಡ್ತೀರಾ. ನೀವೇ ಕನ್ಸು ಹುಟ್ಟಾಕಿ ನೀವೇ ಸಾಯಿಸ್ತೀರಾ. ನೀವೇ ನಿಮ್ಮ ಮಕ್ಕಳನ್ನ ನಂಬಲಿಲ್ಲ ಅಂದ್ರೆ ಈ ಜಗತ್ ನಂಬಲ್ಲ.
ಮೋಹನ ಯಾರಿವ ನನ್ನೀ ಮನಸೆಳೆದವ, ನನ್ನನ್ನೇ ನಂಬಲಾಗದ ಸಂಗೀತದ ಅಲೆಯಲ್ಲಿ ತೇಲಿ ಹೋದೆನಾ. ಕಾದಿದೆ ನವಿಲು ಕಾರ್ಮೋಡ ಬರಲು, ಅರಳಲು ತನ್ನ ಗರಿಯು ಕಾಣಲು, ಒಲವಿನ ರಂಗು ಬಾಣಲು. ಎಲ್ಲೆಲ್ಲೋ ಜಾಜಿ ಮುಲ್ಲೆ ಹೂವ ಸಾಲೆ ಅಲ್ಲಲ್ಲೇ ಒಲವಿನ ಮಾಲೆ. ಕಂಪಲ್ಲೆ ಕಾವ್ಯದಲ್ಲೇ ಮೌನದಲ್ಲೇ ಮಾತಲ್ಲೇ ಅರಿಯೇನ ಪ್ರೇಮದ ಲೀಲೆ. ಎಲ್ಲೋ ಜಿನುಗಿರುವ ನೀರು ಎಲ್ಲೋ ಝರಿಯಾಗಿ ಹರಿದು ಎಲ್ಲೋ ಸಾಗರವ ಸೇರೋ ಪ್ರೀತಿ ಏನಿದು. ಎಲ್ಲೋ ರವಿ ಬರುವ ಸಮಯ ಎಲ್ಲೋ ಹೂ ಅರಳೋ ಸರಸ ಎಲ್ಲೋ ಚಿಲಿಪಿಲಿಯ ಭಾವವು. ಮುಂಜಾನೆ ಮಂಜು ಹನಿ ಭೂಮಿಲಿ ತಂಪಾಗಿ ಬೀಡಿರುವ ಪ್ರೇಮ, ಕೆಂಪಾದ ಕಿರಣ ತುಸು ಹಾಯಾಗಿ ಭುವಿ ಮುತ್ತಿ.
ಮರಾಠಿ ಮರಾಠಿ ಹೊಳಿ ಹಳಿ ತಕ ಚಳಿ ಗುಳ್ಳಮಿನ ಚಳಿ ಬಾಗ್ಲ ತಗಿ ತಗಿ.